ಸಂಸದರು 5 ವರ್ಷದಲ್ಲಿ ಕಾವೇರಿ ಸಮಸ್ಯೆ ಬಗೆಹರಿಸಿದರೆ ನಾನು ಇನ್ನು ಮುಂದೆ ಚುನಾವಣೆಗೆ ನಿಲ್ಲಲ್ಲ, ಸಚಿವ ಎನ್ ಚಲುವರಾಯಸ್ವಾಮಿ. ಸರ್ವಪಕ್ಷಗಳ ಸಭೆಗೆ ಗೈರಾಗುವ ಮೂಲಕ ಮಂಡ್ಯ ಜಿಲ್ಲೆಯ ಜನತೆಗೆ ಸಂಸದರು ದ್ರೋಹವೆಸಗಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ತಮ್ಮ ಅವಧಿಯ 5 ವರ್ಷದಲ್ಲಿ ಕಾವೇರಿ ನೀರಿನ ವಿವಾದವನ್ನು ಬಗೆಹರಿಸಿ ಕಾವೇರಿ ನೀರನ್ನು ಸಂಪೂರ್ಣವಾಗಿ ರಾಜ್ಯವೇ ನಿರ್ವಹಿಸುವಂತೆ ಕೇಂದ್ರ ಸರ್ಕಾರದಿಂದ ಆದೇಶ ಮಾಡಿಸಿದ್ದೇ ಆದರೆ ನಾನು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿ ರಾಜಕೀಯದಿಂದ ದೂರ ಉಳಿದು ಅವರ ಸೇವಕನಾಗಿ ಇರ್ತೀನಿ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಪಂಥಾಹ್ವಾನ ನೀಡಿದ್ದಾರೆ. ನಾಗಮಂಗಲದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಭಿವೃದ್ಧಿ ಹಾಗೂ ಕಾವೇರಿ ನೀರಿನ ವಿಷಯವಾಗಿ ಕರೆಯಲಾಗಿದ್ದ ಸರ್ವಪಕ್ಷಗಳ ಸಭೆಗೆ ಗೈರಾಗುವ ಮೂಲಕ ಜಿಲ್ಲೆಯ ಜನತೆಗೆ ದ್ರೋಹವೆಸಗಿದ್ದಾರೆಂದು ಕಿಡಿಕಾರಿದರು. ಕೇಂದ್ರ ಸಚಿವರಾಗಿ ಅವರು ಸಭೆಗೆ ಬರುವುದು ಬೇಡ, ಮಂಡ್ಯ ಜಿಲ್ಲೆಯ ಸಂಸದರಾಗಿ ಬರಬೇಕಲ್ಲವಾ? ಸಭೆಗೆ ಬರದಿದ್ದಲ್ಲಿ ಜಿಲ್ಲೆಯ ಸಮಸ್ಯೆಗಳಿಗೆ ಸಲಹೆಗಳನ್ನು ಹೇಗೆ ನೀಡಲಿದ್ದಾರೆಂದು ಪ್ರಶ್ನಿಸಿದರು. ಅಭಿನಂದನಾ ಸಭೆಯಲ್ಲಿ ಭಾಗವಹಿಸುವ ಅವರು ಸರ್ವಪಕ್ಷಗಳ ಸಭೆಗೆ ಗೈರಾಗಿ ಜಿಲ್ಲೆಯ ಜ್ವಲಂತ ಸಮಸ್ಯೆಯ ಬಗ್ಗೆ ಮಾತನಾಡುವ, ಬಿಂಬಿಸುವ ಕರ್ತವ್ಯ ಇವರದಾಗಿದ್ದು, ಈ ಸಭೆಯಲ್ಲಿ ಭಾಗವಹಿಸಿ ಸಲಹೆ ಸೂಚನೆ ಕೊಡುವುದು ಜವಾಬ್ದಾರಿಯುತ ಸಂಸದರ ಕರ್ತವ್ಯ ಎಂದರು. ಇದೀಗ ನಾಲೆ ಆಧುನೀಕರಣವಾಗುತ್ತಿದ್ದು, ನಾಗೇಗೌಡರ ಕಾಲದಲ್ಲಿ, ಅದಾದ ನಂತರ ಪೂರ್ತಿ ನಾಲೆ ಆಧುನೀಕರಣವಾಗಿದ್ದು ನಮ್ಮ ಕಾಲದಲ್ಲಿ. ಆದರೆ ನಾಲೆ ಆಧುನೀಕರಣದ ಕೆಲಸವನ್ನು ಜಿಲ್ಲೆಯ ಜನ ಅರ್ಥ ಮಾಡಿಕೊಳ್ಳಲಿಲ್ಲ. ಆಗ ನಾವು ನೀರು ಬಿಟ್ಟಿದ್ದರೂ ನೀರು ಕೊನೆ ಭಾಗಕ್ಕೆ ತಲುಪುತ್ತಿರಲಿಲ್ಲ. ಮತ್ತೊಂದು ಕಡೆ ನಾಲೆ ಆಧುನೀಕರಣ ಕೆಲಸವೂ ಆಗ್ತಿರಲಿಲ್ಲ. ಆದರೆ ಇದೀಗ ನಾಲೆಗೆ ನೀರು ಬಿಟ್ಟ 24 ಗಂಟೆಯಲ್ಲಿ ಮಳವಳ್ಳಿಯ ಕೊನೆಯ ಭಾಗಕ್ಕೂ ಹೋಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇನ್ನು ಇದೇ ವೇಳೆ ಮಾಜಿ ಸಚಿವರ ಪತ್ರಿಕಾ ಹೇಳಿಕೆ ಬಗ್ಗೆಯೂ ಕಿಡಿಕಾರಿದ ಸಚಿವ ಚಲುವರಾಯಸ್ವಾಮಿ ಅವರು, ಎಷ್ಟು ಸಲ ಶಾಸಕರಾಗಿದ್ದರು, ಎಷ್ಟು ಸಲ ಸಂಸದರಾಗಿದ್ದರು, ಎಷ್ಟು ಸಲ ಮಂತ್ರಿಯಾಗಿದ್ದರು ಎಂಬುದು ನನಗೆ ಚೆನ್ನಾಗಿ ತಿಳಿದಿದೆ. ಒಮ್ಮೆ ಅವರ ಬೆನ್ನನ್ನು ಸ್ವಲ್ಪ ತಿರುಗಿ ನೋಡಿಕೊಳ್ಳಲಿ. ಅವರು ವಿಧಾನಸಭೆ ಚುನಾವಣೆಗೂ ಮುನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಎಷ್ಟು ಬಾರಿ ಭೇಟಿ ಮಾಡಿದ್ದರು, ಯಾಕೆ ಭೇಟಿ ಮಾಡಿದ್ದರು, ಯಾರ್ಯಾರನ್ನ ಕರೆತಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವ ಇಂಗಿತವನ್ನ ವ್ಯಕ್ತಪಡಿಸಿದ್ದರು ಎಂಬುದು ನೆನೆದು ಮಾತನಾಡಲಿ. ಅದು ಬಿಟ್ಟು ಬಾಯಿಗೆ ಬಂದಂತೆ ಮಾತನಾಡುವುದು ಸರಿಯಿಲ್ಲ, ಎಚ್ಚರಿಕೆಯಿಂದ ಇರಲಿ ಎಂದು ತಿಳಿಸಿದರು.
ಈಗ 4 ಗಂಟೆ ಟೈಮ್ಗೆ 111.5 ಅಡಿ ಮುಟ್ಟಿದೆ. ಬಹುತೇಕ ಈಗ ನಾವೇನು ಬರ್ತಾ ಇದೆ ನೀರು, ಮಳೆ ಏನು ಆಗ್ತಾ ಇದೆ ಮಡಿಕೇರಿನಲ್ಲಿ, ಅದ ಆಧಾರಿತವಾಗಿ ನಾವು ಹೇಳೋದಾದ್ರೆ 115 ಅಡಿ ಮುಟ್ಲಿಕ್ಕೆ ಏನ್ ತೊಂದರೆ ಇಲ್ಲ. ಅಥವಾ ನಾಳೆ ನಾಳೆ ಏನಾದ್ರು ಮಳೆ ಸ್ಟಾಪ್ ಆದ್ರೆ 115 ಅಡಿ ನಿಲ್ಲಬಹುದು. ಆಮೇಲೆ ಮತ್ತೆ ಈ ತರದ ಸಿಚುಯೇಷನ್ 1 or 2 days ಅಲ್ಲೋ ಒನ್ ವೀಕ್ ಅಲ್ಲೋ ಮತ್ತೆ ಒಂದು ವಾರ ಮಳೆ ಬಂದ್ರೆ ಮತ್ತೆ ಪರಿಸ್ಥಿತಿಯಲ್ಲಿ 124 ಅಡಿಗೂ ಮುಟ್ಟುವಂತ ಅವಕಾಶಗಳು ಹೆಚ್ಚಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ನಾಳೆ ಏನಾಗುತ್ತೆ ಅಂತ ನಾವು ಇವತ್ತೇ ಪ್ರಿಡಿಕ್ಟ್ ಮಾಡಕ್ ಆಗಲ್ಲ. ಪ್ರಿಡಿಕ್ಟ್ ಮಾಡಿ ನಾವು ಹೇಳ್ಬೋದು, ಬಟ್ ಆದ್ರೆ ಅದರ ಆಗುಹೋಗುಗಳು ಸಹ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತಿಗೆ ಮೊದಲನೇ ಬೆಳೆ ಬೆಳೀಲಿಕ್ಕೆ ಯಾವುದೇ ತೊಂದರೆ ಇಲ್ಲ.
ಮೊದಲನೇ ಬೆಳೆಯನ್ನ ಭತ್ತ, ರಾಗಿಯನ್ನ ಬೆಳಿಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ECHF ನಲ್ಲಿ, KRSY ನಲ್ಲಿ ಮೊದಲನೇ ಬೆಳೆನ ಸೊ ಒಟ್ಟಾಕ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಸೊ ನಾವು ನಮ್ಮ ಜಿಲ್ಲಾಡಳಿತಕ್ಕೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ, ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ಬಿತ್ತನೆ ಬೀಜವನ್ನ ವಿತರಣೆ ಮಾಡಲಿಕ್ಕೆ ನಾಳೆಯಿಂದಲೇ ಸೂಚನೆಯನ್ನ ನಾನು ಕೊಟ್ಟಿದ್ದೀನಿ. ನಮ್ಮ ಜಿಲ್ಲಾಧಿಕಾರಿಗಳು ಸಹ ಸೂಕ್ಷ್ಮವಾಗಿ ಇದನ್ನ ಎಲ್ಲ ಕಡೆ ಮಾನಿಟರ್ ಮಾಡಬೇಕು ಅಂತ ಹೇಳಿದ್ದೀನಿ. ಸೊಸೈಟಿಗಳು ಅಂತ 78 ಸೊಸೈಟಿನಲ್ಲಿ ಎಲ್ಲ ಬಿತ್ತನೆ ಬೀಜ RSK 31.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೇಶ್, HD Krishnegowda, ಹಾಲು ಒಕ್ಕೂಟದ ನಿರ್ದೇಶಕರಾದ ಕದಲೂರು ರಾಮಕೃಷ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಕೃಷ್ಣೇಗೌಡ, ನರಸಿಂಹಮೂರ್ತಿ, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.